ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ಲ ಕನ್ನಡ ಮನಸ್ಸುಗಳಿಗೆ ಒಂದು ಸಂತಸದ ಒಂದು ಸಿಹಿ ಸುದ್ದಿ ಅಂದರೆ, ಹದಿನೆಂಟು ವರ್ಷಗಳ ಬಳಿಕ ಬಳಿಕ ಇವತ್ತು I P L ಮ್ಯಾಚನ್ನು Rcb ಗೆದ್ದಿರ್ತಕ್ಕಂಥದ್ದು ಸಮಸ್ತ ಕನ್ನಡಿಗರಿಗೆ, ಕರ್ನಾಟಕದಲ್ಲಿ ನೆಲೆಸಿರ್ತಕ್ಕಂಥ ಕನ್ನಡಿಗರಿಗೆ, ವಿಶ್ವದೆಲ್ಲೆಡೆ ನೆಲೆಸಿರ್ತಕ್ಕಂಥ ಸಮಸ್ತ ಕನ್ನಡ ಮನಸ್ಸುಗಳಿಗೆ ಇವತ್ತು ತುಂಬ ಸಂತೋಷ ಆಗಿರ್ತಕ್ಕಂಥದ್ದು ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಒಂದು ವಿಚಾರ. ಇವತ್ತು ಪಂದ್ಯಾವಳಿಗಳ ಒಂದು ವಿಚಾರಕ್ಕೆ ಬಂದಾಗ, ಇವತ್ತು ಮೊಟ್ಟ ಮೊದಲನೇದಾಗಿ ಈ ಈ ಬಾರಿ ಪ್ರತಿ ಪಂದ್ಯವನ್ನು ಕೂಡ ಸ್ಫೂರ್ತಿದಾಯಕವಾಗಿ ತಗೊಂಡು ತಮ್ಮ ಕಠಿಣ ಪರಿಶ್ರಮದಿಂದ ನಮ್ಮ ಎಲ್ಲ ಆಟಗಾರರು ಬಹಳ ಕಠಿಣ ಪರಿಶ್ರಮದಿಂದ ಇವತ್ತು Rcbಗೆ ಗೆಲುವನ್ನು ತಂದುಕೊಟ್ಟಿದ್ದಾರೆ. ನಮ್ಮ ನಾಯಕರಿಗೆ, ತಂಡದ ನಾಯಕರಿಗೆ, ನಮ್ಮ ಎಲ್ಲ ಆಟಗಾರರಿಗೆ ನಮ್ಮ ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ, ಸುಮಾರು ಏನು ಆಟಗಾರರ ಒಂದು ವಿಚಾರಕ್ಕೆ ಬಂದಾಗ ವಿಶೇಷವಾಗಿ ವಿರಾಟ್ ಕೊಹ್ಲಿ ಅವರನ್ನು ಸುಮಾರು ಹದಿನೇಳು ವರ್ಷ ಹದಿನೆಂಟು ವರ್ಷ ನಮ್ಮ Rcb ತಂಡದಲ್ಲಿದ್ದು ಛಲ ಬಿಡದೆ ತಮ್ಮ ಕಠಿಣ ಪರಿಶ್ರಮದಿಂದ ಏನು ಪಂದ್ಯವನ್ನು ಮುನ್ನಡೆಸ್ಕೊಂಡು ಬಂದು ಇವತ್ತು ಒಂದು ಗೆಲುವಿನ ಒಂದು ಮೆಟ್ಟಲನ್ನು ಮುಟ್ಟಿದ್ದಾರೆ ನಿಜವಾಗಲೂ ಕೂಡ. ಯಾಕಂದರೆ ವಿಶೇಷವಾಗಿ ವಿರಾಟ್ ಕೊಹ್ಲಿ ಬಗ್ಗೆ ಹೇಳಬೇಕಾದ್ರೆ, ನಿನ್ನೆ ನಾವು ಪಂದ್ಯಾವಳಿ ಗೆದ್ದಾಗ, Rcb ಗೆದ್ದಾಗ ಮೈದಾನದಲ್ಲಿ ಅವರು ಭಾವುಕರಾಗಿದ್ದು ಅದು ಏನು ನಮಗೆ ತೋರ್ಪಡಿಸ್ತದೆ ಅಂತ ಹೇಳಿದ್ರೆ, ಏನು ಹದಿನೆಂಟು ವರ್ಷಗಳ ಬಳಿಕ ಇವತ್ತು ನಾವು Rcbಗೆ ಗೆಲುವನ್ನು ತಂದುಕೊಟ್ಟಿದ್ದೀವಿ, ನಾವು ನಮ್ಮ ಛಲ ಕೈ ಬಿಡದೆ ಇವತ್ತು ನಾವು Rcb ಗೆಲುವು ತಂದುಕೊಟ್ಟಿದ್ದೀವಿ ಅಂತಕ್ಕಂಥ ಒಂದು ಹರ್ಷ ಮತ್ತು ಭಾವುಕ ಭಾವೋತ್ಕರಾಗಿ ಅವರು ಅಲ್ಲಿ ಮೈದಾನದಲ್ಲಿ ಕಣ್ಣೀರನ್ನು ಹಾಕಿದ್ದು ನಾವು ನೋಡಿದ್ವಿ. ನಿಜವಾಗ್ಲೂ ಕೂಡ ಅದು ಏನು ನಮಗೆ ತೋರ್ಪಡಿಸ್ತದೆ ಅಂತ ಹೇಳಿದ್ರೆ, ನಮ್ಮ Rcb ಬಗ್ಗೆ, ತಂಡದ ಬಗ್ಗೆ ಅವ್ರಿಗಿದ್ದಂಥ ಒಂದು ಅಭಿಮಾನ, ಗೆಲ್ಲಿಸಲೇಬೇಕಂತಕ್ಕಂಥ ಒಂದು ಛಲ ಅದು ನಮಗೆ ತೋರ್ಪಡಿಸ್ತದೆ. ಸೊ ಆ ನಿಟ್ಟಿನಲ್ಲಿ ವಿಶೇಷವಾಗಿ ನಾನು ಸಮಸ್ತ ಕನ್ನಡ ಮನಸ್ಸುಗಳಿಗೆ ನಾನು ಹೃದಯಪೂರ್ವಕವಾದಂಥ ನಾನು ವೈಯಕ್ತಿಕ ನಮನಗಳನ್ನು ತಿಳಿಸ್ತೇನೆ. ನಮ್ಮ ಯುವಕರು, ಕ್ರೀಡಾಪಟುಗಳು ಪ್ರತಿಯೊಬ್ಬರು ಕೂಡ Rcb ಗೆಲ್ಲಬೇಕು ಅಂತ ಕೂಡ ಭಾಳಷ್ಟು ಶ್ರಮವಹಿಸಿ ದೇವರಲ್ಲಿ ಹರಕೆ ಹೊತ್ಕೊಂಡು ಪೂಜೆಗಳು ಮಾಡಿ ಎಲ್ಲವನ್ನೂ ಕೂಡ ಮಾಡಿ ಇವತ್ತು ಗೆಲುವು ಆಗಲೇಬೇಕಂತಕ್ಕಂಥ ಒಂದು ಅವರಲ್ಲಿದ್ದಂಥ ಒಂದು ಅಚಲವಾದಂಥ ಒಂದು ಮನಸ್ಸನ್ನು ಇವತ್ತು ನಾವೆಲ್ಲರೂ ಕೂಡ ಕೊಂಡಾಡಬೇಕಾಗ್ತದೆ. ಇವತ್ತು ನಮ್ಮ Rcb ತಂಡ ಗೆದ್ದಿದೆ ಅಂತ ಹೇಳಿದ್ರೆ ಅದು ನಮ್ಮ ಆಟಗಾರ ಒಂದು ಕಠಿಣ ಪರಿಶ್ರಮ ಒಂದು ಕಡೆ ಆದರೆ, ಸಮಸ್ತ ಕನ್ನಡ ಮನಸ್ಸುಗಳ ಒಂದು ಆಶೀರ್ವಾದ, ಅದಕ್ಕಿಂತ ಮೇಲಾಗಿ ಆ ಭಗವಂತನ ಒಂದು ಕೃಪಾ ಕಟಾಕ್ಷದಿಂದ ಇವತ್ತು ನಾವೆಲ್ಲರೂ ಕೂಡ ಗೆದ್ದಿದ್ದೀವಿ. ಇವತ್ತು ಪ್ರತಿಯೊಬ್ಬ ಕನ್ನಡ ಮನಸ್ಸುಗಳಿಗೆ ನಮಗೆ ಇವತ್ತೊಂದು ದೊಡ್ಡ ಹಬ್ಬನಂತ ಹೇಳ್ಬೋದು. ಏನು ನಮಗೆ ಒಂದು ಬಹಳ ಕಠಿಣ ಪರಿಶ್ರಮದಿಂದ ನಮ್ಗೆ ಗೆಲುವನ್ನು ತಂದುಕೊಟ್ಟಿದ್ದಾರೆ ನಮ್ಮ ಎಲ್ಲ Rcb ತಂಡದ ನಾಯಕರೊಳಗೆ ಮತ್ತು ಇದನ್ನು ಪ್ರಾಯೋಜನೆ ಮಾಡಿದಂಥ ಒಂದು ಪ್ರಾಯೋಜಕರು ಕೂಡ ನಾವು ನಮನಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ನಾನು ನೋಡಿದ್ದೆ ಅಂತ ಹೇಳಿದ್ರೆ, ಫೈನಲಲ್ಲಿ ನಾನು ನಿನ್ನೆ ಕೂಡ ಬೆಂಗಳೂರಿಗೆ ಹೋಗಿ ಬರುತ್ತಿರಬೇಕಾದ್ರೆ ಪ್ರತಿ ಕಡೆನೂ ಕೂಡ ಜನ ಆ ಟಿ ವಿಗಳಲ್ಲಿ ನೋಡ್ತಕ್ಕಂಥದ್ದು, ಅವರು ಅವರು ಎಷ್ಟು ಆಸಕ್ತಿ ಆಸಕ್ತಿ ಆಸಕ್ತಿಯಿಂದ ಒಂದು ಅವರು ವೀಕ್ಷಣೆ ಮಾಡ್ತಾ ಇದ್ದು, ಇವೆಲ್ಲವೂ ಕೂಡ ಏನು ನೋಡ್ತಾ ಇದ್ರೆ ಅವರ ಭಾವನೆಗಳೇನಾಗಿತ್ತಂದರೆ Rcb ಗೆಲ್ಲಬೇಕು, Rcb ಗೆಲ್ಲಬೇಕು, Rcb ಗೆಲ್ಲಬೇಕಂತಕ್ಕಂಥ ಒಂದು ಆ, ಪಟ್ಟು ಅವರಲ್ಲಿತ್ತು. ಸೊ ಅದನ್ನು ಇವತ್ತು ದೇವರು ನಮಗೆ ಆ ಒಂದು ಗೆಲುವನ್ನು ತಂದು ಕೊಟ್ಟಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ವಿರಾಟ್ ಕೊಹ್ಲಿ ಮತ್ತು ಇರ್ತಕ್ಕಂಥ ಎಲ್ಲ ಆಟಗಾರರು ಕೂಡ ಇದೇ ಪಂದ್ಯದಲ್ಲಿ ಮುಂದುವರೆದು ಪ್ರತಿ ವರ್ಷವೂ ಕೂಡ Rcbಗೆ ಗೆಲುವನ್ನು ತಂದುಕೊಡುವಂಥ ಒಂದು ಶಕ್ತಿಯ ಭಗವಂತ ನಮ್ಮ ಆಟಗಾರ ತಂಡರಿಗೆ, ಆಟ ಆಟಗಾರರಿಗೆ, ನಮ್ಮ ತಂಡದ ಆಟಗಾರರಿಗೆ ಭಗವಂತ ಕೊಳ್ಳಿ ಅಂತ ಕೂಡ ಆಶಿಸ್ತಾ, ಮತ್ತೊಮ್ಮೆ ಮಗದೊಮ್ಮೆ ಈ Rcb ತಂಡವನ್ನು ಬೆಂಬಲಿಸಿದಂಥದ್ದು ನಮ್ಮ ಎಲ್ಲ ಕ್ರೀಡಾಪಟುಗಳಿಗೆ, ಯುವಕರಿಗೆ, ಸಮಸ್ತ ಕನ್ನಡ ಮನಸ್ಸುಗಳಿಗೆ ನನ್ನ ಹೃದಯಪೂರ್ವಕವಾದಂಥ ನಮನಗಳನ್ನು ತಿಳಿಸ್ತಾ, ಇವತ್ತು ನಾನು ವೈಯಕ್ತಿಕವಾಗಿ ಬಹಳಷ್ಟು ಸಂತೋಷ ಪಡುತ್ತೇನೆ, ಪಡ್ತಾ ಇದ್ದೇನೆ. ಇದು ಸಂತೋಷ ನನ್ನ ಒಬ್ಬನ ಸಂತೋಷ ಅಲ್ಲ, ಸಮಸ್ತ ನಾಡಿನ ಸಮಸ್ತ ಕನ್ನಡಿಗರ ಮನಸ್ಸುಗಳ ಒಂದು ಒಂದು ಸಂತೋಷ ಇದು. ಈ ಸಂತೋಷ ಯಾವತ್ತೂ ಕೂಡ ಕನ್ನಡಿಗರಿಗೆ ಇರಲಿ ಅಂತ ಒಂದು ಇದನ್ನು ದೇವರು ದಯಪಾಲಿಸಿ ನಮ್ಮ ಕನ್ನಡಿಗರಿಗೆ ಅಂತ ಹೇಳ್ತಾ, ಮತ್ತೊಮ್ಮೆ ಆ ಆಟಗಾರ ಗೆಲುವನ್ನು ತಂದುಕೊಟ್ಟಂಥ ಪ್ರತಿಯೊಬ್ಬ ಆಟಗಾರರು ಕೂಡ ನನ್ನ ನಮನಗಳನ್ನು, ವೈಯಕ್ತಿಕವಾಗಿ ನಮ್ಮ ನನ್ನ ನಮನಗಳನ್ನು ನಮ್ಮ ಕನ್ನಡ ಮನಸ್ಸುಗಳ ಪರವಾಗಿ ಅವ್ರಿಗೆ ಅನಂತ ಅನಂತ ನನ್ನ ನಮನಗಳನ್ನು ತಿಳಿಸಿ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ Rcb, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.